ಎಲ್ರಿಗೂ ನಮಸ್ಕಾರ. ಇವತ್ತೊಂದು ದಿವಸ ನಮ್ಮ ನಗರದ, ನಮ್ಮ ತಾಲೂಕಿನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈಗಾಗಲೇ ಲಾಸ್ಟ್ ಟೈಮ್ ಮನವಿ ಕೊಟ್ಟಿದ್ದರು. ಸುಮಾರು ಜನ, 1200 ಜನ ಮಕ್ಕಳಿದ್ದೀವಿ. ಹೆಣ್ಮಕ್ಳು ಜಾಸ್ತಿ ಇದ್ದಾರೆ, ಆಚೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಬೆಳಗ್ಗೆ ಬೇಗ ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಇಲ್ಲ, ತಿಂಡಿ ವ್ಯವಸ್ಥೆ ಇಲ್ಲ ಅಂತೇಳಿ ಮನವಿ ಕೊಟ್ಟಿದ್ದರು. ಒಂದು ಆಡಿಟೋರಿಯಂ ಇಲ್ಲ, ಕೂತ್ಕೊಳ್ಳೋಕೆ ಚೇರ್ ಇಲ್ಲ ಅಂತ ಒಂದು ಮನವಿಯನ್ನು ಕೊಟ್ಟಿದ್ದರು. ಅದನ್ನು ಸ್ವೀಕಾರ ಮಾಡಿ ಈ ಕಾಲೇಜಿನ ಒಬ್ಬ ಅಧ್ಯಕ್ಷರಾಗಿ ನಾನು ಇಲ್ಲೇನು ಬಡ ಮಕ್ಕಳು ಹಳ್ಳಿಗಾಡು ಪ್ರದೇಶದಿಂದ ಬರ್ತಾರೆ, ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಕ್ಕಂಥ ಕರ್ತವ್ಯವನ್ನು ಹೊಂದ್ಕೊಂಡು ಈಗಾಗಲೇ ನಿನ್ನೆ ಮಕ್ಕಳಿಗೆ ಕೂತ್ಕೊಳ್ಳೋಕ್ಕೆ ಆಸನ ವ್ಯವಸ್ಥೆಯನ್ನು ಮಾಡಿ, ಇವತ್ತು ಒಂದು ಹೈಟೆಕ್ ಕ್ಯಾಂಟೀನ್, ಇಡೀ ಮುಳಬಾಗಿಲು ತಾಲೂಕಲ್ಲಿ ಯಾವ ಕಾಲೇಜಲ್ಲೂ ಕ್ಯಾಂಟೀನ್ ಇಲ್ಲ, ಹೈಟೆಕ್ ಕ್ಯಾಂಟೀನ್ ಮಾಡಿ ಇವತ್ತು ಗುದ್ಲಿ ಪೂಜೆ ಮಾಡಿ ಕೇವಲ 2 ತಿಂಗಳ ಕ್ಯಾಂಟೀನ್ ಓಪನ್ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಮ್ಮೆಲ್ಲ ನಾಯಕರು ಒಟ್ಟುಗೂಡಿ ಬಂದು ಈ ಶುಭ ಸಂದರ್ಭವನ್ನು ಭೂಮಿ ಪೂಜೆ ಮಾಡೋ ಮುಖಾಂತರವಾಗಿ ಈ ಕ್ಯಾಂಟೀನ್ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಈಗಾಗಲೇ ಈ ಒಂದು ಶುಭ ಗಳಿಗೆಯಲ್ಲಿ ಇನ್ನೊಂದು 3-4 ದಿವಸದಲ್ಲಿ ಮತ್ತೆ ಪೂಜೆಗೆ ಬರಬೇಕು. ಈಗಾಗಲೇ ಕಾಲೇಜಿಗೆ 2 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಲೆಟ್ರ್ ಕೂಡ, ಕಾಂಟ್ರಾಕ್ಟ್ ಲೆಟ್ರ್ ಕೂಡ ಬಂದಿದೆ. ಅದು ಥರ್ಡ್ ಫ್ಲೋರಲ್ಲಿ ಒಂದು ಕಟ್ಟಲಿಕ್ಕೆ, ಏನು ವ್ಯವಸ್ಥೆ ಕಟ್ಟಲಿಕ್ಕೆ ಒಂದು ಬಂದಿದೆ. 2 ಕೋಟಿ ಒಂದು 20 ಲಕ್ಷ ಬಂದಿದೆ. ಸೊ ಅದ್ರ ಸುಸೂತ್ರವಾಗಿ ಒಳ್ಳೆ ಒಳ್ಳೆ ಹೈಟೆಕ್ ಇದನ್ನು ಕಟ್ಟಲಿಕ್ಕೆ ವ್ಯವಸ್ಥೆನ ಮಾಡ್ಕೊಂಡು ಬಂದಿದ್ದೀವಿ. ಈ ವಾರದಲ್ಲಿ ಮತ್ತೆ ಅದಕ್ಕೆ ಬರಬೇಕಾಗುತ್ತೆ. ಸೊ ಅದರಿಂದ ಈ ಸಂದರ್ಭಕ್ಕೆ, ಈ ಒಂದು ಇದಕ್ಕೆ ಎಲ್ಲ ಹಳ್ಳಿಗಾಡಿನ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಬೆಳಗ್ಗೆ ಯಾರು ಬರ್ತೀರೋ ಈ ಉಪಹಾರವನ್ನು ಸೇವಿಸಿ, ಮಧ್ಯಾಹ್ನ ಊಟವನ್ನು ಸೇವಿಸಿ ಇದನ್ನು ಅನುಕೂಲ ಪಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ.
ಕಮ್ಮಿ ಇರುತ್ತೆ, ರಿಯಾಯಿತಿ ದರದಲ್ಲಿ ಇರುತ್ತೆ, ಹೇಗೆ ರೇಟ್?
ಏನು?
ರೇಟ್ ಹೇಗಿರುತ್ತೆ ಅಂತ?
ಅಲ್ಲ, ಇದು ಬಂದು ಮಕ್ಕಳಿಗೆ ರಿಯಾಯಿತಿಯಲ್ಲಿ ಇರ್ತದೆ, ಮಾಮೂಲಿ ರೇಟಲ್ಲಿ ಇರೋದಲ್ಲ, ಇದು ಒಂದು ವಿಶೇಷ ರಿಯಾಯಿತಿಯಲ್ಲಿ ಇರ್ತದೆ. ಸೊ ಅದನ್ನೇನು ಮಾಡ್ತಿದ್ವಿ ಅಂತಂದ್ರೆ ಪಬ್ಲಿಕ್ಗೂ ಮತ್ತು ಕ್ಯಾಂಟೀನ್ ಮಕ್ಕಳಿಗೆ ಯೂಸ್ ಆಗಲಿ ಅಂತ 2 in 1 side ಮಾಡ್ತೀವಿ. ಆ ಕಡೆನೂ ಓಪನ್ ಮಾಡಿ, ಈ ಕಡೆ ಓಪನ್ ಮಾಡಿ ಒಂದು ಹೈಟೆಕ್ ಕ್ಯಾಂಟೀನ್ ಮಕ್ಕಳಿಗೆ, ಇದು ಡಿಗ್ರಿ ಕಾಲೇಜ್ ಕ್ಯಾಂಟೀನೇ, ಬಟ್ ಆ ಕಡೆನೂ ಓಪನ್ ಮಾಡಿ ಈ ಕಡೆ ಓಪನ್ ಮಾಡಿ ಬಿಸ್ನೆಸ್ ಆಗಲಿಕ್ಕೆ ಒಂದು ಹೈಟೆಕ್ ಕ್ಯಾಂಟೀನ್ ಮಾಡಿ ಮಕ್ಕಳಿಗೆ ರಿಯಾಯಿತಿ ದರದಲ್ಲಿ ಉಪಹಾರ ಮತ್ತು ಊಟ ಕೊಡಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಈಗ ನಾವು ಕೂಡ ಕಾಲೇಜಿಗೆ ಬರಬೇಕಾದ್ರೆ ತುಂಬ ಹೊಟ್ಟೆ ಹಸ್ಕೊಂಡು ಬರ್ತಾಯಿದ್ವಿ ಬೆಳಗೊತ್ತು. ಬಟ್ ಈ ಮಕ್ಕಳಿಗೂ ಅನುಕೂಲ ಆಗಲಿ ಕಾರಣಕ್ಕೋಸ್ಕರವಾಗಿ ಒಂದು ಕ್ಯಾಂಟೀನ್ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀನಿ. ಸೊ ಹೈಟೆಕ್ ಸ್ಕೂಲ್ಗಳು ಒಂದು 4 ರೂಮ್ಗಳು ಒಂದು 2-3 ಕೋಟಿ, 2 ಕೋಟಿ 20 ಲಕ್ಷದಲ್ಲಿ ಒಂದು ಅನುದಾನ ಮಾಡ್ಕೊಂಡ್ ಬಂದಿದ್ದೀವಿ. ಇದೇ ತಿಂಗಳು, ಇದೇ ವಾರದಲ್ಲಿ ಕೂಡ ಅದು ಗುದ್ಲಿ ಪೂಜೆ ಮಾಡಕ್ಕೆ ಮತ್ತೆ ಬರ್ತಾ ಇದ್ದೀವಿ. ಆಗ್ಬೋದಾ?
ಇದಕ್ಕೆ ಸರ್, ಅಮೌಂಟ್ ಇದಕ್ಕೆ?
ಹಾ? ಇದು ಕಮ್ಮಿ ಇದೆ, ಅದರಲ್ಲೇ ಸೇರಿ ಕಮ್ಮಿ ಇದೆ. ಇದೊಂದು 25 ಲಕ್ಷ, ಅದೊಂದು 2.25 ಲಕ್ಷ. ಹೌದಾ? 2.5 ಕೋಟಿ ಅನುದಾನದಲ್ಲಿ ಡಿಗ್ರಿ ಕಾಲೇಜ್ ಇಂಪ್ರೂವ್ಮೆಂಟೇಷನ್ಗೆ ಇದು ಮಾಡ್ತಾರೆ. ಲಾಸ್ಟ್ ಸೆಷನಲ್ಲಿ ಕೇಳಿದ್ದೆ, ಅದು ಈ ಸೆಷನ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.